ಡಿಸೆಂಬರ್ ಹದಿನೆಂಟರಂದು honnavara ಪಟ್ಟಣದಲ್ಲಿ ಕ್ಯಾನ್ಸರ್ ಭಯ ನಿವಾರಣಾ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದ್ದು, ಕ್ಯಾನ್ಸರ್ ಎಂಬ ಭೀಕರ ಅಗ್ನಿಕುಂಡದಿಂದ ಮೇಲೆದ್ದು ಬಂದಿರುವ ಪತ್ರಕರ್ತೆ ಕೃಷ್ಣಿ ಶಿರೂರ ಅವರು ಈ ಕಾರ್ಯಾಗಾರದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸುತ್ತಿದ್ದಾರೆ.
ಸಾವು ದುತ್ತನೆ ಎದುರು ಬಂದು ನಿಂತ್ರೆ ಏನಾದೀತು? ಗೊತ್ತಿಲ್ಲದೆ ಬರುವ ಸಾವು ಒಂಥರ ಕಣ್ರಿ. ಆಕಸ್ಮಿಕವೋ ದುರಂತವೋ ಆಗಿರಬಹುದು. ಆದ್ರೆ ಸ್ವತಃ ಯಮರಾಜನೇ ಎದುರಿಗೆ ಬಂದು ನಿಂತು ಸಾವಿನೊಂದಿಗೆ ಸೆಣಸಾಡು ಅಂದ್ರೆ ಅದೆಲ್ಲಿಂದ ಧೈರ್ಯ ಬರಬೇಕು ಹೇಳಿ? ಹೀಗೆ ಎದುರಲ್ಲಿ ಬಂದು ಹೂಂಕರಿಸುತ್ತಾ ನಿಂತ ಸಾವನ್ನು ತನ್ನ ಅದಮ್ಯ ಜೀವನೋತ್ಸಾಹದಿಂದ ಮಂಡಿಯೂರುವಂತೆ ಮಾಡಿ ಮತ್ತೊಮ್ಮೆ ತನ್ನ ಹತ್ತಿರ ಸುಳಿಯುವುದಕ್ಕೂ ಸಾವು ಹೆದರುವಂತೆ ಮಾಡಿದ ಗಟ್ಟಿಗಿತ್ತಿ ನಮ್ಮ ಈ ಸಾಧಕಿ ಕೃಷ್ಣಿ ಶಿರೂರ್. ಕೃಷ್ಣಿ ಶಿರೂರ್ ಉರಿಬಾನ ಬೆಳದಿಂಗಳು ಕ್ಯಾನ್ಸರ್ ಜೊತೆಗೊಂದು ಪಾಸಿಟಿವ್ ಪಯಣ ಎಂಬ ಪುಸ್ತಕದ ಮೂಲಕ ರಾಜ್ಯದ ಮನೆ ಮಾತಾಗಿರುವ ಪತ್ರಕರ್ತೆ. ಕ್ಯಾನ್ಸರ್ ಗೆದ್ದವರ ಕಥಾನಕಗಳು ಬಾಯ್ಮಾತಿನಲ್ಲೇ ಅಂಬೆಗಾಲಿಡುತ್ತಿರುವ ಸಮಯದಲ್ಲಿ ಅದನ್ನು ಅಕ್ಷರ ರೂಪಕ್ಕಿಳಿಸಿ ಪುಸ್ತಕ ರೂಪದಲ್ಲಿ ಹೊರತಂದು ಸಾವಿರಾರು ಸ್ತನ ಕ್ಯಾನ್ಸರ್ ಪೀಡಿತ ಮಹಿಳೆಯರಿಗೆ ಸಂಜೀವಿನಿಯಾಗಿರುವ ಕೃಷ್ಣಿಯವರ ಉರಿಬಾನ ಬೆಳದಿಂಗಳು ಪುಸ್ತಕ ಮಾಡಿದ ಕ್ರಾಂತಿ ಒಂದೆರಡಲ್ಲ. ಹೌದು, ಉರಿಬಾನ ಬೆಳದಿಂಗಳು ಕೇವಲ ಪುಸ್ತಕವಷ್ಟೇ ಅಲ್ಲ, ಕೃಷ್ಣಿಯವರು ಅನುಭವಿಸಿದ ಸಂಕಷ್ಟಗಳಷ್ಟೇ ಅಲ್ಲ, ಇದು ನೋವಿನಲ್ಲಿ ನರಳುವವರಿಗೆ ಸಂಜೀವಿನಿ. ಅಯ್ಯೋ ನನ್ನ ಕತೆ ಮುಗಿದೇ ಹೋಯ್ತು ಎನ್ನುವವರಿಗೆ ಸ್ಫೂರ್ತಿಯ ಕಣಜ. ಕ್ಯಾನ್ಸರ್ ಎನ್ನುವ ಮಹಾಮಾರಿಯನ್ನ ಗೆಲ್ಲುವುದು ಹೇಗೆ ಅನ್ನೋದನ್ನ ತಿಳಿಸಿಕೊಡುವ ಸಿದ್ಧ ಸೂತ್ರ. ಭವಿಷ್ಯದಲ್ಲೂ ಸಾವಿರಾರು ತಾಯಂದಿರಿಗೆ ಎದೆ ಹಾಲಾಗುವ ಪುಸ್ತಕ ಇದು. ಸ್ತನ ಕ್ಯಾನ್ಸರ್ ಎಂಬ ಮಹಾ ಅಗ್ನಿಕುಂಡದಿಂದ ಮೇಲೆದ್ದು ಬಂದಿರುವ ಕೃಷ್ಣಿಯವರು ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಿಕೊಂಡು ಬರುತ್ತಿದ್ದಾರೆ. ಕಾರ್ಯಾಗಾರ, ವರ್ಕ್ಶಾಪ್, ಸೆಮಿನಾರ್ ಹೀಗೆ ಎಲ್ಲೆಲ್ಲಿ ಕ್ಯಾನ್ಸರ್ ಬಗ್ಗೆ ಅರಿವು ಜಾಗೃತಿ ಮೂಡಿಸುವ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಕ್ಯಾನ್ಸರ್ ಪೀಡಿತರಿಗೆ ಧೈರ್ಯ ತುಂಬುವ, ಕ್ಯಾನ್ಸರ್ ಎನ್ನುವ ಮಹಾಮಾರಿಯೊಂದಿಗೆ ಸೆಣಸಾಡುವ ಆತ್ಮವಿಶ್ವಾಸ ತುಂಬುವ ಕೆಲಸವನ್ನ ಮಾಡುತ್ತಿದ್ದಾರೆ.
ಇಂತಿಪ್ಪ ಕೃಷ್ಣಿ ಶಿರೂರ್ ಅವರು ಡಿಸೆಂಬರ್ ಹದಿನೆಂಟಕ್ಕೆ ಅಂದ್ರೆ ಬುಧವಾರ ಹೊನ್ನಾವರಕ್ಕೆ ಆಗಮಿಸುತ್ತಿದ್ದಾರೆ. ಮಹಿಳೆಯರಲ್ಲಿನ ಕ್ಯಾನ್ಸರ್ ಭಯ ನಿವಾರಣೆಗಾಗಿ ಡಿಸೆಂಬರ್ ಹದಿನೆಂಟರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಶ್ರೀರಾಮ ಮಂದಿರದ ರಘುಚಂದ್ರ ಸಭಾಗೃಹದಲ್ಲಿ ವಿಶೇಷ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಾಗಾರದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸುತ್ತಿರುವ ಕೃಷ್ಣಿ ಶಿರೂರ್ ಅವರು ಆಧುನಿಕ ಚಿಕಿತ್ಸೆ, ಶಸ್ತ್ರಕ್ರಿಯೆಯ ಜೊತೆ ಧ್ಯಾನ, ಪ್ರಾಣಾಯಾಮಗಳ ಮುಖಾಂತರ ತಾನು ಹೇಗೆ ಮೃತ್ಯು ದವಡೆಯಿಂದ ಹೊರಬಂದೆ ಎಂಬುದನ್ನು ಹೇಳಲಿದ್ದಾರೆ. ಕ್ಯಾನ್ಸರ್ ದೂರ ಇಡಲು ಮತ್ತು ಕ್ಯಾನ್ಸರ್ ಆದವರು ಗುಣಮುಖರಾಗಲು ವಹಿಸಬೇಕಾದ ಕಾಳಜಿ, ಚಿಕಿತ್ಸೆಯ ಜೊತೆ ಯೋಗ, ಪ್ರಾಣಾಯಾಮದಿಂದ ಹೇಗೆ ಶಕ್ತಿ ಪಡೆಯಬೇಕು ಎಂಬುದನ್ನು ವಿವರಿಸಲಿದ್ದಾರೆ. ಈ ಗಟ್ಟಿಗಿತ್ತಿ ಮಹಿಳೆ ಹೊನ್ನಾವರದ ಮಹಿಳೆಯರೊಂದಿಗೆ ಮುಖಾಮುಖಿಯಾಗುತ್ತಿದ್ದು, Rotary Club, Prajwal Trust, G S B Mahila Vahini, Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಆಶ್ರಯದಲ್ಲಿ ನಡೆಯುವ ಈ ಕಾರ್ಯಕ್ರಮದ ಅಪೂರ್ವ ಅವಕಾಶವನ್ನ ಬಳಸಿಕೊಳ್ಳಬೇಕಾಗಿ ಸಂಘಟನೆಗಳು ವಿನಂತಿಸಿವೆ. Sanjay Naik, Nudisiri news, Honnavar.